ಹೌದು, 5 ವರ್ಷಗಳಿಗೆ ಒಮ್ಮೆ ಸಿಗುವಂತ ಅವಕಾಶಕ್ಕೆ ಇನ್ನೊಂದೇ ಗಂಟೆ ಬಾಕಿ ಇರುವಂತದ್ದು ಅಂತ ಅಂದ್ರೆ ಈಗ ಗಂಟೆ ಸಮಯ ಸರಿಯಾಗಿ 5, 6 ಗಂಟೆ ತನಕನೂ ಕೂಡ ಮತದಾನ ಮಾಡೋದಕ್ಕೆ ಅವಕಾಶ ಇದೆ. ಮಿಸ್ ಮಾಡ್ಕೊಳ್ಬೇಡಿ. ಬಿಸಿಲು ಅಂತ ಮನೆಯಲ್ಲಿ ಕೂತಿದ್ದಂತವರೇ ಬನ್ನಿ ಹೊರಗೆ ಮತ ಹಾಕಿ. ಕರ್ನಾಟಕದ 14 ಕ್ಷೇತ್ರಗಳಲ್ಲಿ ನಡೆದಿದೆ ಇವತ್ತು ವೋಟಿಂಗ್. ಕೆಲವು ಕಡೆ ಚೆನ್ನಾಗಿ ನಡೆದಿದೆ, ಕೆಲವು ಕಡೆ ನೀರಸವಾಗಿ ನಡೆದಿದೆ. ಬಿರು ಬಿಸಿಲಿನ ಮಧ್ಯೆಯೂ ಜನರಿಂದ ಬಿರುಸಿನ ಮತದಾನ ಕಂಡುಬಂತು. ಮೊದಲನೇ ಹಂತದ ಮತದಾನ ಹಾಗಾದ್ರೆ ಎಲ್ಲೆಲ್ಲಿ ಎಷ್ಟೆಷ್ಟು ದಾಖಲಾಗಿದೆ? ಬಿಸಿಲು ಅಂತ ನೀವು ಮನೇಲಿ ಕೂತಿರ್ತೀರಲ್ಲ, ದಕ್ಷಿಣ ಕನ್ನಡದ ಮಂದಿಗಿಂತ ಬಿಸಿಲನ್ರಿ. ಅಲ್ಲಿರುವಂತಹ ಸುಡು ಬಿಸಿಲು, ಅಲ್ಲಿರುವಂತಹ ಆ ಹ್ಯುಮಿಡಿಟಿ, ಅದಕ್ಕಿಂತ ದೊಡ್ಡ ಸಮಸ್ಯೆನಾ ಬೇರೆ ಕಡೆ? ಆದ್ರೆ ನೋಡಿ, ಅಲ್ಲೇ ಎಷ್ಟು ಚೆನ್ನಾಗಿ ಮತದಾನ ಆಗಿದೆ ಇವತ್ತು. ಹೈಯೆಸ್ಟ್ ಮತದಾನ ಆಗ್ತಾ ಇದೆ ದಕ್ಷಿಣ ಕನ್ನಡದಲ್ಲಿ. ಆದ್ರೆ ಬೆಂಗಳೂರಿನಂತಹ ಭಾಗದಲ್ಲಿ ಬೆಳಗ್ಗೆ ಹೋಗೊಂದಷ್ಟು ಮಂದಿ ಮತದಾನ ಮಾಡಿದ್ದಾರೆ ಬಿಟ್ರೆ ಮಧ್ಯಾಹ್ನ ಸಂದರ್ಭದಲ್ಲಿ ಬಹಳ ಕಮ್ಮಿ ಆಗಿದೆ. ಸಂಜೆ ಸಂದರ್ಭದಲ್ಲಿ ಇನ್ನು ಸ್ವಲ್ಪ ಬಿಸಿಲಿನ ಹೊಡೆತ ಕಮ್ಮಿ ಆಗ್ತಾ ಇದ್ದ ಹಾಗೆ ಅಥವಾ ಕಾವು ಕಮ್ಮಿ ಆಗ್ತಾ ಇದ್ದ ಹಾಗೆ ಸ್ವಲ್ಪ ಮತದಾನ ಹೆಚ್ಚಾಗ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ಇಟ್ಕೊಳ್ಳಲಾಗಿದೆ. ಬೆಂಗಳೂರಿನಲ್ಲಿ ಪ್ರಮುಖವಾಗಿ 3 ಕ್ಷೇತ್ರಗಳನ್ನ ನಾವು ನೋಡೋದಾದ್ರೆ ಬೆಂಗಳೂರು ದಕ್ಷಿಣ, ಆಮೇಲೆ ಬೆಂಗಳೂರು ಸೆಂಟ್ರಲ್, ಬೆಂಗಳೂರು ಉತ್ತರ ಬಹಳ ಏನು ಒಳ್ಳೆ ರೀತಿಯಾಗಿ ವೋಟಿಂಗ್ ಆಗಿಲ್ಲ. ಕಳೆದ ಬಾರಿ ಎಲ್ಲ 50% ಕ್ರಾಸ್ ಆಗಿತ್ತು, 54-55% ಅಷ್ಟು ವೋಟಿಂಗ್ ಆಗಿತ್ತು. ಈ ಬಾರಿ ಹತ್ತತ್ರ 60% ಅಷ್ಟು ವೋಟಿಂಗ್ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಚುನಾವಣಾ ಆಯೋಗ ಕೂಡ ಬಹಳಷ್ಟು ಪ್ರಯತ್ನವನ್ನ ಪಟ್ಟಿದೆ. ಬಟ್ ಆ ಮಟ್ಟಿಗೆ ಮತದಾನ ಆದಂಗೆ ಕಂಡು ಬರ್ತಾ ಇಲ್ಲ. ಸೊ ಬೆಂಗಳೂರು ಕೇಂದ್ರ ಅಂದ್ರೆ ಬೆಂಗಳೂರು ಸೆಂಟ್ರಲ್ಗೆ ಸಂಬಂಧಪಟ್ಟ ಹಾಗೆ ನೋಡಿ 40% ಅಷ್ಟು ವೋಟ್ ಆಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಕಳೆದ ಬಾರಿ ಇಲ್ಲಿ ಹತ್ತತ್ರ 54% ಅಷ್ಟು ವೋಟಿಂಗ್ ಆಗಿತ್ತು. 2014ರಲ್ಲೂ ಅಷ್ಟೇ ಆಗಿತ್ತು. ಬಟ್ ಈ ಸಲ 2009ರ ಪರಿಸ್ಥಿತಿ ಪುನರಾವರ್ತನೆ ಆಗ್ತಾ ಇದ್ದಂಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ 2009ರ ಸಂದರ್ಭದಲ್ಲಿ ಬಹಳ ಕಮ್ಮಿ ವೋಟಿಂಗ್ ಆಗಿದ್ದು, 44, 45 ಈ ರೀತಿಯಾದಂಥ ಪರ್ಸೆಂಟೇಜ್ ವೋಟಿಂಗ್ ಆಗಿತ್ತು ಬೆಂಗಳೂರು ಸೇರಿದಾಗೆ ಬಹಳಷ್ಟು ಭಾಗದಲ್ಲಿ. ಈ ಸಲ ನೋಡ್ಬೇಕಿದೆ ನೋಡಿ, ಬೆಂಗಳೂರು ರೂರಲ್, ಬೆಂಗಳೂರು ಮಂದಿಗೆಲ್ಲ ಹೋಲ್ಸ್ಕೊಂಡ್ರೆ ಬೆಂಗಳೂರು ರೂರಲ್ಲೇ ಪರವಾಗಿಲ್ಲ ನೋಡಿ, ಹತ್ತತ್ರ 50% ಅಷ್ಟು ವೋಟಿಂಗ್ ಆಗಿದೆ. ಅಂದ್ರೆ 49.62ರಷ್ಟು ವೋಟಿಂಗ್ ಆಗಿದೆ. ಕಳೆದ ಬಾರಿ 62, 63 ಏನೋ ಕ್ರಾಸ್ ಆಗಿತ್ತು ಯಾವುದು ಬೆಂಗಳೂರು ರೂರಲ್. ಕಳೆದ ಬಾರಿಗೆ ಹೋಲ್ಸ್ಕೊಂಡ್ರೆ ಈಗ ಕಮ್ಮಿ ಇದೆ. ನೋಡೋಣ ಇನ್ನೊಂದು 2 ಗಂಟೆ, ಅಂದ್ರೆ ಈಗ ನಾವು ನೋಡ್ತಾ ಇರೋದು 3 ಗಂಟೆ ತನಕದ ಫಲಿತಾಂಶ ಅಥವಾ 3 ಗಂಟೆ ತನಕದ ವೋಟಿಂಗ್ ಪರ್ಸೆಂಟೇಜ್. ಬೆಂಗಳೂರು ಸೌತ್ಗೆ ಸಂಬಂಧಪಟ್ಟಾಗೆ 40.77% ಅಷ್ಟು ವೋಟಿಂಗ್ ಆಗಿದೆ. ಅಲ್ಲೂ ಕೂಡ ಕಳೆದ ಬಾರಿ 54% ಅಷ್ಟು ವೋಟಿಂಗ್ ಆಗಿತ್ತು. ಚಾಮರಾಜನಗರಕ್ಕೆ ಸಂಬಂಧಪಟ್ಟಂಗೆ ಈಗ ಆಲ್ರೆಡಿ 54.82% ಅಷ್ಟು ವೋಟಿಂಗ್ ಆಗಿದೆ. ಇದು 3 ಗಂಟೆ ತನಕ ನಮಗೆ ಸಿಕ್ಕಿರುವಂಥ ವೋಟಿಂಗ್ ಪರ್ಸೆಂಟೇಜ್. ಇನ್ನು 3 ಗಂಟೆ ಸಮಯ ಇತ್ತು, ಅದರಲ್ಲಿ ಒಂದೊಳ್ಳೆ ಪರ್ಸೆಂಟೇಜ್ ಆಗಿರ್ಬೋದು. ಚಿತ್ರದುರ್ಗದಲ್ಲಿ 52% ಅಷ್ಟು ವೋಟಿಂಗ್ ಆಗಿದೆ. 3 ಗಂಟೆ ತನಕ ಆಗಿರುವಂತಹ ವೋಟಿಂಗ್ ನಾವು ಹೇಳ್ತಾ ಇರುವಂಥದ್ದು 52% ಅಷ್ಟು. ದಕ್ಷಿಣ ಕನ್ನಡ ನೋಡಿ ಹೈಯೆಸ್ಟ್ 58.76% ಅಷ್ಟು ವೋಟಿಂಗ್ 3 ಗಂಟೆ ಸಂದರ್ಭದಲ್ಲೇ ಆಗೋಗಿದೆ. ಇನ್ನು ಒಳ್ಳೆ ವೋಟಿಂಗ್ ಆಗ್ಬೋದಾ ಅಂತ ಚಾನ್ಸಸ್ ಇದೆ. ಹಾಸನದಲ್ಲೂ ಕೂಡ ಅಷ್ಟೇ 55.92% ಅಷ್ಟು ವೋಟಿಂಗ್ ಆಗಿದೆ. ಹಾಸನ ಈ ಬಾರಿ ಬೇಡದೇ ಇರುವಂಥ ಹಲವಾರು ವಿಚಾರಗಳಿಗೆ ಸದ್ದು ಮಾಡ್ತಾ ಇರುವಂಥ ಸಂದರ್ಭ, ಹೀಗಾಗಿ ಅಲ್ಲಿ ವೋಟಿಂಗ್ ಏನಾಗ್ಬೋದು ಅಂತ ಇತ್ತು. ಒಂದು ಹಂತದಲ್ಲಿ ಒಳ್ಳೆ ರೀತಿಯಾದಂಥ ವೋಟಿಂಗ್ 3 ಗಂಟೆ ತನಕ ಆಗಿದೆ. ಮೈಸೂರು ಕೊಡಗು ಸಂಬಂಧಪಟ್ಟಾಗೆ ನೋಡಿದ್ರೆ 53.55 ಅಷ್ಟು ವೋಟಿಂಗ್ ಆಗಿದೆ. ಮಂಡ್ಯ ಕೂಡ ಒಳ್ಳೆ ವೋಟಿಂಗ್ ಆಗಿತ್ತು 3 ಗಂಟೆ ತನಕ, 57.44ರಷ್ಟು ವೋಟಿಂಗ್ ಮಂಡ್ಯದಲ್ಲಾಗಿದೆ. ಇನ್ನೂ 3 ಗಂಟೆ ಟೈಮ್ ಇದ್ದಂಥ ಕಾರಣಕ್ಕಾಗಿ, ಅಥವಾ ಈಗ 1 ಗಂಟೆ ಇರುವಂಥದ್ದು, ಬಟ್ ನಾವು ವೋಟಿಂಗ್ ಪರ್ಸೆಂಟೇಜ್ 3 ಗಂಟೆ ತನಕ ತೋರಿಸ್ತಾ ಇರುವಂಥದ್ದು ನೋಡಬೇಕಿದೆ. ಕೋಲಾರದಲ್ಲಿ 54.66 ಪರ್ಸೆಂಟೇಜ್ ಅಷ್ಟು ವೋಟಿಂಗ್ ಆಗಿದೆ. ಮೈಸೂರು ಕೊಡಗಲ್ಲಿ ನಾನು ಮೊದಲು ಹೇಳ್ದಂಗೆ 53.55% ಅಷ್ಟು ವೋಟಿಂಗ್ ಮಧ್ಯಾಹ್ನದ 3 ಗಂಟೆ ಸಂದರ್ಭದ ತನಕ ಆಗಿದೆ. ತುಮಕೂರಿನಲ್ಲಿ 56.62ರಷ್ಟು ವೋಟಿಂಗ್ ಆಗಿದೆ 3 ಗಂಟೆ ತನಕ. ಉಡುಪಿ ಚಿಕ್ಕಮಗಳೂರಿನಲ್ಲಿ 57.49%. ಕರಾವಳಿ ಭಾಗದಲ್ಲಿ ಒಳ್ಳೆ ವೋಟಿಂಗ್ ಆಗಿದೆ. 100 ಜನದ ಪೈಕಿ 57 ಮಂದಿ ವೋಟ್ ಹಾಕಿದ್ದಾರೆ ಅನ್ನೋ ರೀತಿಯಾಗಿ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಬೋದು.